Kannada Bigg Boss ನೋಡ್ತೀರಾ?
ಹ್ಮ್, ನೋಡ್ತೀವಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೇಕು?
ಗಿಲ್ಲಿ.
ಗಿಲ್ಲಿ. ಗಿಲ್ಲಿ ಕಾಮಿಡಿ ಇಷ್ಟ ಆಗುತ್ತಾ ಅಥವಾ ಅವ್ನ ಟಾಸ್ಕ್ ಆಡೋದು ಇಷ್ಟ ಆಗುತ್ತಾ?
Comedy over all.
Over all comedy ಅಂದ್ರೆ ಕಾಂಪಿಟೇಟರ್ ಯಾರು ಅಂತೀರಾ?
ಗಿಲ್ಲಿಗೆ ಯಾರು ಕಾಂಪಿಟೇಟರ್ ಇಲ್ಲ.
ಕಾಂಪಿಟೇಟರ್ ಯಾರಿಲ್ಲ. Thank you ma'am. Kannada Bigg Boss ನೋಡ್ತೀರಾ?
ಹಾಂ, ಡೈಲಿ ನೋಡ್ತೀವಿ ಕನ್ನಡ ಬಿಗ್ ಬಾಸ್ ಪ್ರತಿದಿನ ನೋಡ್ತೀವಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು ಅಂತ?
ಈ ಸೀಸನ್ ನನ್ನ ಫೇವ್ರೇಟ್ ಅಂತ ಹೇಳಿದ್ರೆ first Gilli Nata, second Raghu, third Ashwini, fourth Kavya, five Rakshita.
Raghu. Okay, Rakshita. ಅಂದ್ರೆ ಇವರು ಟಾಪ್ ಫೈವ್ ಅಲ್ಲಿ ಬರ್ಬೇಕಂತೀರಾ?
ನಾ ಬರ್ಬೋದು.
ವಿನ್ನರು
ಗಿಲ್ಲಿ ನಟ.
ಗಿಲ್ಲಿ ನಟ.
ಹ್ಞೂ,
ಅವ್ರು ಹೇಗೆ ಆಟ ಆಡ್ತಿದ್ರ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಅವರು ಆಲ್ರೌಂಡ್ ಇದ್ದಾರೆ ಎಲ್ಲ ಕಂಪ್ಲೀಟ್. ಅವ್ರು ಕಾಮಿಡಿಯನ್ನು ಮಾಡ್ತಾರೆ. ಸೀರಿಯಸ್ ಟೈಮ್ ಬಂದಾಗ ಸೀರಿಯಸ್ ನಕ್ಕಂತಾನೆ ಕೊಟ್ಬಿಡ್ತಾರೆ ವಾಪಸ್ ಕೌಂಟ್ರು.
ಹೌದು,
ಆಮೇಲೆ ಸ್- ಕೆ- ಕೆಲವರು ಟಾಸ್ಕ್ ಸರಿಗಾಡಲ್ಲ ಅಂತ ಹೇಳ್ತಿದ್ರು. ಅದೇ ಅಶ್ವಿನಿ ಮೇಡಮ್ನೇ ಅವ್ರು ಸೋಲ್ಸ್ಬಿಟ್ರು. ಎಂತ ಇದ್ಯಾವುದು ಯಾವ್ದು ಯಾವುದು ಟಾಸ್ಕ್, ಪಜಲ್ ಪಜಲ್ ಟಾಸ್ಕ್ ಸಖತ್ತಾಗಿ ಆಡಿದ್ರು.
ಫಜಲ್ದು.
ಆಮೇಲೆ ಆಮೇಲೆ ಕಾವ್ಯನು ಅದು ಗಿಲ್ಲಿ ಕಾಂಬಿನೇಷನ್ ಚೆನ್ನಾಗೈತೆ, ಗಿಲ್ಲಿ ರಘು ಕಾಂಬಿನೇಷನ್ ಚೆನ್ನಾಗೈತೆ, ಗಿಲ್ಲಿ ರಕ್ಷಿತ ಇತ್ತು. ಬಟ್ ಇತ್ತೀಚೆಗೆ ಆ ಗೆಸ್ಟ್ಗಳು ಬಂದೋದ್ಮೇಲೆ ಆ, ರಘು ಸ್ವಲ್ಪ ಚೇಂಜ್ ಆಗ್ತಿದ್ದಾರೆ. ಅಂದ್ರೆ ಅವರು ಯಾವಾಗ ಮಂಜು ಅವರು ಡಾಮಿನೇಟ್ ಮಾಡ್ಬಿಟ್ರಲ್ಲ, ಅವಾಗ ಗಿಲ್ಲಿ ನಾನು ವೀಕ್ನೆಸ್ ವೀಕ್ ಮಾಡ್ಬೋದು ಅಂತ ಅವ್ರಿಗೆ ಅನ್ಸ್ಬಿಡ್ತು.
ಹೌದು,
ಮಂಜು ಅಪ್ಲೈ ಮಾಡಿದ್ದೆ, ಇವ್ರು ಅಪ್ಲೈ ಮಾಡ್ತಿದ್ದಾರೆ ನೋಡೋಣ ಅಂತ. ಬಟ್ ಅದು ವರ್ಕ್ ಆಗಲ್ಲ, ವರ್ಕ್ ಆಗಲ್ಲ,
ಗೊತ್ತಾಗಲ್ಲ. ಬಟ್ ಗಿಲ್ಲಿ ಯಾರೇ ಬಂದ್ರು ಕೂಡ ಡೌನ್ ಆಗಲ್ಲ ಅಂತೀರಾ ಬಿಗ್ ಬಾಸ್ ಮನೇಲಿ?
ಡೌನ್ ಆಗೋದೇ ಇಲ್ಲ. ಅವ್ನು ಯಾರಿದ್ರೆ ಬಿಟ್ರೆ ಯಾರಿಗೂ ಡೌನ್ ಆಗಲ್ಲ. ಅವ್ನು ಲಾಸ್ಟ್ ಒಬ್ಬನೇ ಇದ್ರು ಕೂಡ ಪ್ರಾಪರ್ಟಿ ಪ್ರಾಪರ್ಟಿ ಕಮಿಟಿ ಮಾಡ್ಬಿಡ್ತಾರೆ ಲಾಸ್ಟಿಗೆ.
ಹೌದು,
ಹಾ, ಜನಕ್ಕೆ ಎಂಟರ್ಟೈನ್ಮೆಂಟ್ ಅಂತೂ ಫಿಕ್ಸ್.
ಅಂದ್ರೆ ಹೊರಗಡೆ ಹೇಗಿದ್ದಾರೆ ಒಳಗಡೆನೂ ಹಾಗೆ ಇದಾರೆ ಅಂತೀರಾ?
ಹಾಗೆ ಇದ್ದಾರೆ, ಹಾಗೆ ಇದ್ದಾರೆ.
ಚೇಂಜಸ್ ಏನಿಲ್ಲ.
ಚೇಂಜಸ್ ಏನು ಚೇಂಜಸ್ ಆಗಿದ್ರೆ ಇಷ್ಟೊತ್ತಿಗೆ ಔಟ್ಪುಟ್ ನಾವು ಬಂದ್ಬಿಡೋದು ಆಗ್ಲೇ, ಫೇಸ್ ಆಗ್ಲೇ ಔಟ್ ಆಗ್ಬಿಡೋದು.
ಹೌದು, ಓಕೆ.
ಸೊ ಫೇಕ್ ಫೇಕ್ ಏನು ಇಲ್ಲ, ರಿಯಾಲಿಟಿ ಇದೆ, ಚೆನ್ನಾಗಿ ಆಡ್ತಿದ್ದಾರೆ.
ಈ ವಾರ ಯಾರು ಹೋಗ್ಬೋದು ಅಂತೀರಾ ಸರ್?
ಈ ವಾರ ಅಲ್ಲಿ ಹಂಗ್ ನೋಡಿದ್ರೆ ಈಗ ಅಭಿ ವೀಕ್ ಇದ್ದಾನೆ, ಆ, ಸ್ಪಂದನನು ವೀಕ್ ಇದ್ದಾರೆ. ಆಕ್ಚುಲಿ ಕಾವ್ಯನ ವೀಕ್ ಇದ್ದಾರೆ, ಬಟ್ ಗಿಲ್ಲಿ ಜೊತೆ ಇರೋದ್ರಿಂದ ಗಿಲ್ಲಿಗೆ ಆ, ಗಿಲ್ಲಿಂದ ಅವಳಿಗೆ ಪ್ಲಸ್ ಆಗ್ತಿದೆ.
ಓಕೆ, ಅಂದ್ರೆ ಎಲ್ಲರೂ ಅಲ್ಲಿ ಬಿಗ್ ಬಾಸ್ ಅಲ್ಲಿ ಹೇಳ್ತಾ ಇರೋದು ಅಷ್ಟೇ, ಆ, ಗಿಲ್ಲಿಂದಾನೇ ಕಾವ್ಯ ಇಲ್ಲಿವರೆಗೂ ಬರ್ತಿರೋದು ಅಂತ.
ಅದು ಹಂಡ್ರೆಡ್ ಪರ್ಸೆಂಟ್ ಇದೆ, ಅದೇ ನಿಜ, ಅದೇ ನಿಜ,
ನಿಜ ಅಂತೀರಾ ಅದು? ಅಂದ್ರೆ ಗಿಲ್ಲಿ ಏನಾದ್ರು ಆ, ಕಾವ್ಯನ ಸ್ವಲ್ಪ ಆ, ಬಿಟ್ಬಿಟ್ರೆ ಕಾವ್ಯ ಹೋಗ್ಬಿಡ್ತಾರೆ.
ಡೆಫಿನೆಟ್ಲಿ.
ಓಕೆ
ಗಿಲ್ಲಿ ಏನಾದ್ರು ತಿರುಗಿ ಬಿದ್ಬಿಟ್ರೆ Kavya definitely next week output ಮನೆ ಬಂದ್ಬಿಡ್ತಾರೆ.
ಓಕೆ. ಈ ಸುರಾಜು ಮತ್ತೆ ಆ, ರಾಶಿಕಾ ಇದ್ದಾರೆ, ಏನಾದ್ರು ಅವ್ರ ಬಗ್ಗೆ?
ಸೊ ಯಾರು ಸೂರಜ್ ಅಂದ್ರ ರಾಶಿಕನ?
ರಾಶಿಕಾ
ಸೂರಜ್ ರಾಶಿಕ ಏನಿಲ್ಲ, no content, no content.
no content ಅಂತೀರಾ? ಅಂದ್ರೆ
ಅಂದ್ರೆ ಅವ್ರು ಅವ್ರಿಗೆ ಅವ್ರ ಕಂಟೆಂಟ್ ಅಂತ ಅನ್ಕೊಂತಾರೆ, ಬಟ್ ವ್ಯೂವರ್ಸ್ಗೆ ಕಂಟೆಂಟ್ ಅಲ್ಲ ಅದು.
ಓಕೆ,
ಆಕ್ಚುಲಿ ಗಿಲ್ಲಿ ಕೊಡೋದೇ ಕಂಟೆಂಟ್.
ಬಿಗ್ ಬಾಸ್ ಅಲ್ಲಿ ಏನಾಗುತ್ತೆ ಅಂತಂದ್ರೆ ಎಪಿ ಫುಲ್ ಎಪಿಸೋಡ್ ಅಲ್ಲೂ ಕೂಡ ಗಿಲ್ಲಿನೇ ಕಾಣಿಸ್ತಾರೆ, ಲೈವ್ ಲೈವ್ ಅಲ್ಲೂ ಕೂಡ ಗಿಲ್ಲಿನೇ ಕಾಣಿಸ್ತಾರ ಅಂತ.
Sir, not only episode, ಎಲ್ಲ ಪ್ರೊಮೋ ತಗೊಳ್ರಿ, ನೈಂಟಿ ಫೈವ್ ಪರ್ಸೆಂಟ್ ಅವಂದೇ, ಅವ್ನು ಇರ್ಲೇಬೇಕಲ್ಲಿ.
ಹೌದು ಹೌದು.
ಹ್ಞೂ, ಅವ್ನು ಕಾಮಿಡಿ ಮಾಡಿದ್ರೆ ಅದೇ ಪ್ರೊಮೋ, ಏನಾದ್ರೂ ಸಿಟ್ಟಿಗೆ ಆದ್ರೂ ಅದೇ ಪ್ರೊಮೋ, ಅಥವಾ ಬೇರೆ ಔಟ್ ಸೈಡ್ ಗೆಸ್ಟ್ ಬಂದು ಅವನ್ನ ಕ್ವಾಟ್ಲೆ ಕೊಟ್ರು ಅದೇ ಪ್ರೊಮೋ.
ಅಂದ್ರೆ ಅಂದ್ರೆ T R P king ಅಂತೀರಾ?
ಹಂಡ್ರೆಡ್ ಪರ್ಸೆಂಟ್ ಅದ್ರಾಗ ಡೌಟೇ ಇಲ್ಲ ಸರ್.
Okay, thank you.
ಅಲ್ಲ, ಟಿ ಆರ್ ಪಿ ಅಂತ ಹೇಳಿದ್ರೆ ನೀವು ನೋಡ್ರಿ, ಬೇರೆ ಚಾನಲಲ್ಲಿ ಇದ್ರು, ಓಕೆ, ಆ ಚಾನೆಲ್ ಆ ಪ್ರೋಗ್ರಾಮ್, ಆಮೇಲೆ ಆ ಚಾನೆಲಲ್ಲಿ ಕೆಲವರು ಮಹಾನಟಿ ಬಂದಿರೋ ಕ್ಯಾಂಡಿಡೇಟು ಅವರು ಎಲ್ಲ ಇವಾಗ ಆ್ಯಕ್ಚುಲಿ ಗಿಲ್ಲಿಯಿಂದ ಗಿಲ್ಲಿಯಿಂದೆಲ್ಲ ನಾವು ನಾವು ಸ್ವಂತ ಅಂತ ಹೇಳ್ತಿದ್ದಾರೆ.
ಹೌದು
ಬಟ್ ಗಿಲ್ಲಿಯಿಂದ ಎಷ್ಟೋ ಜನಕ್ಕೆ ಪ್ಲಸ್ ಆಗಿದೆ.
ಹೌದು. Okay
ಗಿಲ್ಲಿನ ಬೇ ಬೇ- ಬೇರೆಯವ್ರು ಗಿ- ಗಿಲ್ಲಿಯಿಂದ ಬೇರೆಯವ್ರ ಪ್ರಮೋಷನ್ ಸಿಗ್ತಿದೆ ಆ್ಯಕ್ಚುಲಿ ಹಂಗೆ ನೋಡಿದ್ರೆ.
okay thank you sir, thank you.
So Gilli Nata is good player.
Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ ಬ್ರೋ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೋದು?
ಗಿಲ್ಲಿ ನಟ ಬ್ರೋ.
ಗಿಲ್ಲಿ ನಟ. ಯಾಕೆ ಗಿಲ್ಲಿನ ಆಗ್ಬೇಕು ಅಂತ?
ಅಂದ್ರೆ ಅವ್ನು ಆಡೋ ಇದು ನೋಡ್ಬಿಟ್ಟು ಇಷ್ಟ ಆಗುತ್ತೆ. ಅಂದ್ರೆ ಮಾತಾಡೋದು, ರೇಗ್ಸೋದು ತುಂಬಾ ಇಷ್ಟ ಆಗುತ್ತೆ. ನಮ್ಮ ಮನೆಯೆಲ್ಲ ಕುತ್ಕೊಂಡು ನೋಡ್ತಾರಲ್ಲ, ಅದಕ್ಕೆ ಗಿಲ್ಲಿ ನಟ ವಿನ್ ಆಗ್ಬೇಕು ಅಂತ ನಾವಿದ್ದೀರಿ.
ಓಕೆ, ಯಾರು ವಿನ್ ಆಗ್ಬಾರ್ದು?
ವಿನ್ ಆಗ್ಬಾರ್ದು ಅಂದ್ರೆ ಅಶ್ವಿನಿ ಗೌಡ.
ಅಶ್ವಿನಿ ಗೌಡ. ಅಶ್ವಿನಿ ಗೌಡ ಈಗ ಈ ವಾರ ಫುಲ್ ಸೈಲೆಂಟ್ ಆಗಿದ್ದಾರಲ್ವಾ, ಏನಂತೀರಾ?
ಅದು ಗೊತ್ತಿಲ್ಲ, ನಾಟಕ ಮಾಡ್ಬೋದು, ಏನ್ ಮಾಡ್ತಾರ ಅದು ನಮ್ಗೆ ಗೊತ್ತಿಲ್ಲ.
ಓಕೆ ಓಕೆ, ಅಂದ್ರೆ ಆ, ಗಿಲ್ಲಿನ ಗೆಲ್ಬೇಕು ಅಂತ.
ನೋಡ್ಬೇಕು ಅವ್ರು ಏನ್ ಮಾಡ್ತಾರ ಅದನ್ನ ಗಂಟ. ಗಿಲ್ಲಿ ಗೆಲ್ಬೇಕು ಅಂತ.
ಓಕೆ, ಗಿಲ್ಲಿ ಕಾಂಪಿಟೇಟರ್ ಅಂದ್ರೆ ಅಶ್ವಿನಿನಾ?
ಅಶ್ವಿನಿ.
ಓಕೆ, ಬಿಗ್ ಬಾಸ್ ಅಲ್ಲಿ ಈಗ ಆ, ಗಿಲ್ಲಿಯಿಂದ ಕಾವ್ಯ ಇದ್ದಾರ ಅಂತೀರಾ?
ಹಾ ಬ್ರೋ, ಅಂದ್ರೆ ಅವ್ರ ಲವ್ ಸ್ಟೋರಿ ಅದು. ಬಟ್ ಅದೇನು ಅವ್ರದ್ದೇ ಸ್ಟ್ರಾಟಜಿ ಇರುತ್ತಲ್ಲ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಅದ್ರ ಮೇಲೆ ಡಿಪೆಂಡ್ ಆಗಿದೆ ಅಂತೀರಾ?
ಹಾ.
ಓಕೆ, ಈಗ ಬಿಗ್ ಬಾಸ್ ಅಲ್ಲಿ ಇಷ್ಟ ಆಗಲ್ಲ ಅಂತಂದ್ರೆ ಯಾರು ಅಶ್ವಿನಿ ಬಿಟ್ಟು?
ಆ, ಯಾರಿಲ್ಲ ಬ್ರೋ.
ಯಾರಿಲ್ಲ.
ಯಾರು?
ಓಕೆ, ಗಿಲ್ಲಿಗೆ ಗಿಲ್ಲಿದು ಮತ್ತೆ ರಘುದು ಒಂದು ಫ್ರೆಂಡ್ಶಿಪ್ ಇರುತ್ತಲ್ವ, ಹೇಗಿರುತ್ತೆ?
ಓ, ಚೆನ್ನಾಗಿದೆ ಬ್ರೋ ಅದು. ಇಷ್ಟ ಆಗುತ್ತೆ.
ಚೆನ್ನಾಗಿದೆ.
ಬಟ್ ಕೆಲವೊಂದ್ಸಲ ಅದು ಫ್ರೆಂಡ್ಶಿಪ್ ವಿಲನ್ ತರ ಆಗುತ್ತೆ. ಈ ಮೊನ್ನೆ ಯಾವ್ದೋ ಒಂದು ವಿಡಿಯೋ ನೋಡಿದ್ದೆ, ಹಾ, ಹಂಗ ಆ ಥರ ಆಗುತ್ತೆ ಅಂತ ಹೇಳ್ತಾರೆ ಅದು.
ಓಕೆ, ಈ ವೈಲ್ಡ್ ಕಾರ್ಡ್ ಎಂಟ್ರಿ ರಜತ್ ಮತ್ತೆ ಚೈತ್ರ ಬಂದ್ರು, ಬಿಗ್ ಬಾಸ್ ಏನಾದ್ರು ಚೇಂಜ್ ಆಗ್ಬೋದು ಅಂತೀರಾ?
ಗೊತ್ತಿಲ್ಲ ಬ್ರೋ, ಅದ್ರ ಮೇಲೆ ಐಡಿಯಾ ಇಲ್ಲ ಇನ್ನ.
ಐಡಿಯಾ ಇಲ್ಲ. Thank you sir. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೇಕು?
ಗಿಲ್ಲಿ.
ಯಾಕೆ ಗಿಲ್ಲಿನ ಆಗ್ಬೇಕು ಅಂತ?
ಹಂಡ್ರೆಡ್ ಪರ್ಸೆಂಟ್ ಅವನೇ ಆಗ್ಬೇಕು, ಪಕ್ಕ ಅವನೇ ಆಡ್ತಾ ಇರೋದು, ಅವನೇ ಆಗ್ಬೇಕು.
ಓಕೆ,
ಇನ್ನೇ ಎಲ್ರು ಅಂದ್ರೆ ರಘು ಸ್ವಲ್ಪ ಪರವಾಗಿಲ್ಲ, ರಘುನು ಪಾಪ ಒಳ್ಳೆಯವರು. ಬಟ್ ಅದಕ್ಕೆ ಬಿಗ್ ಬಾಸ್ ಅಲ್ಲಿ ಗಿಲ್ಲಿ ವಿನ್ ಆದ್ರೆ ತುಂಬಾ ಒಳ್ಳೇದಾಗುತ್ತೆ ಎಲ್ರಿಗೂ. ಎಲ್ರು ಇದು ಇರೋದು ಅದೇ, ಬಿಗ್ ಬಾಸೇ ವಿನ್, ಇಲ್ಲಿ ಗಿಲ್ಲಿನೇ ವಿನ್ ಆಗ್ಬೇಕು.
ಗಿಲ್ಲಿನೇ ವಿನ್ ಆಗ್ಬೇಕು.
ಹೌದು.
ಈಗ ಗಿಲ್ಲಿಗೆ ಆ, ಪಕ್ಕದಲ್ಲಿ ಇರೋರೇ ಚೂರಿ ಆಗ್ತಾ ಇರ್ತಾರೆ, ರಕ್ಷಿತಾ ಆಗಿರ್ಬೋದು, ಏನಂತೀರಾ ರಕ್ಷಿತಾ ಬಗ್ಗೆ?
ರಕ್ಷಿತಾ ಇನ್ನ ಕರೆಕ್ಟ್ ಆಗಿ ಹೇಳ್ಬೇಕಂದ್ರೆ ಇನ್ನ ಅವ್ರಿಗೆ ಅಷ್ಟಕ್ಕೆ ಮೈನರ್ ಅಂದ್ರೆ ಮೈನರೇ, ಇನ್ನ ಅಷ್ಟು ಏಜ್ ಇನ್ನೂ ಅಷ್ಟಿಲ್ಲ. ಬಟ್ ಗಿಲ್ಲಿಗಿರೋ ಟ್ಯಾಲೆಂಟು ರಕ್ಷಿತಾಗಿಲ್ಲ.
ರಕ್ಷಿತಾಗಿಲ್ಲ.
ಹೌದು.
ರಕ್ಷಿತಾ ಕಾಂಪ್ ಇದು ಗಿಲ್ಲಿಗೆ ಕಾಂಪಿಟೇಟರ್ ಅಂದ್ರೆ ಯಾರಂತೀರಾ?
ಬಟ್ ರಘುನೇ ಬೆಸ್ಟು, ಯಾಕಂದ್ರೆ ಅವ್ನು ಒಳ್ಳೇದಕ್ಕೂ ಒಳ್ಳೆ ಮನುಷ್ಯ ಅಂದ್ರೆ Raghu. But Gilli hundred percent winner.
hmm Winner.
Hmm
But ಗಿಲ್ಲಿದು ಮತ್ತೆ ರಘುದು ಒಂದು ಕಾಮಿಡಿ ಇರುತ್ತೆ ಯಾವಾಗ್ಲೂ, ಅವ್ರ ತೊಡೆ ಮೇಲೆ ಮಲ್ಕೊಳ್ಳೋದು.
ಹ್ಮ್ ಅವ್ರೊಂಥರ ಟಾಮ್ ಅಂಡ್ ಜೆರಿ ಇದ್ದಂಗೆ, ಒಬ್ರು ಟಾಮು ಒಬ್ರು ಜೆರಿ ಇದ್ದಂಗೆ.
ಓಕೆ, ಅಂದ್ರೆ ನೋಡಕ್ ಚೆನ್ನಾಗಿರುತ್ತೆ ಅಂತೀರಾ?
ಸೂಪರ್ ಆಗಿರುತ್ತೆ ಕಾಂಬಿನೇಷನ್ ಮಾತ್ರ. ಈ ಇಷ್ಟು ಸೀಸನ್ ಅಲ್ಲಿ ಅವನು ಮತ್ತೆ ಗಿಲ್ಲಿ ಮತ್ತೆ ರಘು ತರ ಇನ್ಯಾರು ಬರಲ್ಲ.
ಓಕೆ, ಈಗ ಸುರಾಜ್ ಅವರು ಫಸ್ಟ್ ಬಂದ ತಕ್ಷಣ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಇಳಿದ್ಬಿಟ್ಟು ಫುಲ್ ವೈರಲ್ ಆದ್ರು.
ಹಾ.
ಇತ್ತೀಚೆಗೆ ಬರ್ತಾ ಬರ್ತಾ ಫುಲ್ ಸೈಲೆಂಟ್ ಆದ್ರ ಅಂತೀರಾ ಅಥವಾ ಹೇಗೆ?
ಆ, ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ. ಬಟ್ ಆಟ ಅಂತ ಬಂದಾಗ ಆಡ್ತಾರೆ, ಬಟ್ ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ.
ಓಕೆ, ಸ್ವಲ್ಪ ಸೈಲೆಂಟ್ ಆಗಿ
ಮುಂಚೆ ಸ್ಟಾರ್ಟಿಂಗ್ ಎಂಟ್ರಿ ಕೊಟ್ಟಿರೋ ಥರ ಇಲ್ಲ, ಬಟ್ ಇವಾಗ ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ.
ಇಲ್ಲ. ಅಶ್ವಿನಿ ಗೌಡ ಕೂಡ ಸೈಲೆಂಟ್ ಆಗಿದ್ದಾರೆ ಅಂತೀರಾ ಜಾನು ಹೋದ್ಮೇಲೆ?
ಅವರು ಸೈಲೆಂಟ್ ಆಗಿದ್ದಾರೆ, ಬಟ್ ಇನ್ನ ಮಾತಾಡ್ಬೇಕು, ಅವರು ಮಾತಾಡಿದ್ರೆ ಚೆನ್ನಾಗಿರುತ್ತೆ.
Okay bro, Kannada Bigg Boss ನೋಡ್ತೀರಾ?
ನೋಡ್ತೀನಿ ಬ್ರೋ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಆ, ಗಿಲ್ಲಿ.
ಗಿಲ್ಲಿ ಯಾಕೆ ಅಂತ?
ಚೆನ್ನಾಗಿ ಆಡ್ತಾನೆ ಬ್ರೋ.
ಓಕೆ,
ಎಲ್ಲಾರ್ಗು ನಗಿಸ್ತಾನೆ, ಚೆನ್ನಾಗಿ.
ಅದಕ್ಕೆ.
ಹಾ.
ಓಕೆ, ಗಿಲ್ಲಿ ಕಾಂಪಿಟೇಟರ್ ಅಂದ್ರೆ ಯಾರು ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಗಿಲ್ಲಿ ಕಾಂಪಿಟೇಟರ್ ರಘುನೇ.
ರಘು.
ಹಾ.
ಅವ್ರದ್ದು ಒಂದು ಮೋಟು ಪತ್ಲು ಜೋಡಿ ಇರುತ್ತಲ್ಲ, ಹೇಗಿರುತ್ತೆ ಅಂತ?
ಚೆನ್ನಾಗಿದೆ ಬ್ರೋ, ಸೇಮ್ ಅವ್ರ ತರಾನೇ ಇದೆ, ಮೋಟು ಪಟ್ಲು ತರಾನೇ.
ಸೇಮ್ ಅವ್ರ ತರಾನೇ ಇದೆ. ಅಂದ್ರೆ ಆಲ್ಮೋ ಆಲ್ಮೋಸ್ಟ್ ಗಿಲ್ಲಿಗೆ ಕಾಂಪಿಟೇಟರ್ ಈ ಸೀಸನ್ ಯಾರು ಇಲ್ವೇ ಇಲ್ಲ ಅಂತೀರಾ?
ಸಾಕ್ ಬಿಡಿ ಬ್ರೋ. ಇದಾರೆ ಬ್ರೋ, ರಘು ಎಲ್ಲ ಚೆನ್ನಾಗ್ ಆಡ್ತಾರಲ್ಲ.
ರಘು ಚೆನ್ನಾಗಿ ಆಡ್ತಾರೆ. ಓಕೆ, ಈಗ ಆ, ಕಾವ್ಯ ಇದ್ದಾರೆ, ಅವ್ರ ಜೊತೆಗೆ ಏನಂತೀರಿ, ಏನ್ ಹೇಳ್ತೀರಾ?
ಕಾವ್ಯ ಚೆನ್ನಾಗಿದ್ದಾರೆ ಬ್ರೋ ಅವರು.
ಕಾವ್ಯ ಇದ್ದಾರೆ ಅವ್ರ ಜೊತೆಗೆ, ಕಾವ್ಯದು ಅವ್ರದ್ದು ಜೋಡಿ ಹೇಗಿದೆ?
ಚೆನ್ನಾಗಿದೆ ಅವ್ರದ್ದು.
ಚೆನ್ನಾಗಿ. ಬ್ರೋ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ ಹೌದು.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೇಕು?
ಗಿಲ್ಲಿ ನಟ.
ಗಿಲ್ಲಿ.
ಹಾ.
ಯಾಕೆ ಗಿಲ್ಲಿ?
ಗಿಲ್ಲಿ ತುಂಬಾ ಎಫೆಕ್ಟ್ ಆಗಿ ವರ್ಕ್ ಮಾಡ್ತಾ ಇದ್ದಾನೆ. ಬಿಗ್ ಬಾಸ್ ನಡೀತಾ ಇರೋದೇ ಗಿಲ್ಲಿಯಿಂದ.
ಓಕೆ, ಹಾಗಾಗಿ ಗಿಲ್ಲಿನ ವಿನ್ ಆಗ್ಬೇಕು.
ಹಾ, ಪಕ್ಕಾ ಗಿಲ್ಲಿನೇ ವಿನ್ ಆಗ್ತಾನೆ.
ಬಟ್ ಬಿಗ್ ಬಾಸ್ ಮನೇಲಿ ಗಿಲ್ಲಿ ಕಂಡ್ರೆ ಯಾರಿಗೂ ಆಗಲ್ಲ ಅಲ್ವಾ, ಏನಂತೀರಾ?
ಗೆಲ್ಬೇಕಾದ್ರೆ ಕಾಂಪಿಟೇಟರ್ ಇರ್ಲೇಬೇಕಲ್ಲ, ಕಾಂಪಿಟೇಟರ್ ಇದ್ರೇನೆ ಗೆಲ್ಲಕ್ಕಾಗೋದು.
ಕಾಂಪಿಟೇಟರ್ ಯಾರಂತೀರಾ ಗಿಲ್ಲಿಗೆ?
ಗಿಲ್ಲಿಗೆ ಅಶ್ವಿನಿ ಗೌಡ.
ಅಶ್ವಿನಿ ಗೌಡ.
ಹಾ.
ಈಗ ಅಶ್ವಿನಿ ಗೌಡ ಈ ವಾರ ಫುಲ್ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ ಅಂತೀರಾ?
ಏ ಇಲ್ಲ ಇಲ್ಲ, ಹಂಗೇನಿಲ್ಲ. ಗಿಲ್ಲಿ ಒಂದ್ ಸ್ವಲ್ಪ ಜಾಸ್ತಿ ಮಾತಾಡ್ತಿದ್ರಿಂದ ಅಶ್ವಿನಿ ಗೌಡ ಒಂದ್ ಸ್ವಲ್ಪ ಸ್ಲೋ ಆಗಿದ್ದಾರೆ.
ಸ್ಲೋ ಆಗಿದ್ದಾರೆ.
ಹೌದು.
ಆ, ಅಂದ್ರೆ ಕಾಂಪಿಟೇಟರ್ ಅಂದ್ರೆ ಯಾರು ಇಲ್ಲ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಬಿಗ್ ಬಾಸ್ ಅಲ್ಲಿ ಕಾಂಪಿಟೇಟರ್ ಅಂದ್ರೆ ಗಿಲ್ಲಿಗೆ ಯಾರು ಇಲ್ಲ. ವಿನ್ನರ್ ಈ ಸಲ ಸೀಸನ್ ಅಲ್ಲಿ ಗಿಲ್ಲಿನೇ.
ಅಂದ್ರೆ ಒನ್ ಮ್ಯಾನ್ ಶೋ ಅಂತೀರಾ ಅಥವಾ ಹೇಗೆ?
ಏ one man show, one man show.
One man show. Motu Patlu ಹೇಗಿರುತ್ತೆ ಅಂತ ರಘುದು ಮತ್ತೆ ಗಿಲ್ಲಿದು?
ಗಿಲ್ಲಿದು ಗಿಲ್ಲಿಗೆ ಕಾಂಪಿಟೇಷನ್ ಕೊಡಕ್ಕೆ ಯಾರನ್ನೇ ಇಲ್ಲ ಬಿಗ್ ಬಾಸ್ ಅಲ್ಲಿ. ಈ ಸೀಸನ್ ಅಲ್ಲಿ ಎಷ್ಟು ಸೀಸನ್ ಇರ್ತೈತೆ, ಆ ಸೀಸನ್ ಅಲ್ಲಿ ಗಿಲ್ಲಿ ಅಂತ ಕಾಂಪಿಟೇಷನ್ ಕೊಡುವಂತ ವ್ಯಕ್ತಿಗಳೇ ಬಂದಿಲ್ಲ.
ಓಕೆ,
ಈಗ ವಿನ್ನರ್ ಆಗಿರೋರು ಬಂದ್ರು ಗಿಲ್ಲಿಗೆ ಕಾಂಪಿಟೇಷನ್ ಕೊಡೋದು ತುಂಬಾ ಕಷ್ಟ ಐತೆ.
ಹೌದು. ಬಟ್ ಏನಂತಂದ್ರೆ ಗಿಲ್ಲಿ ಕಾಮಿಡಿ ಮಾಡಕ್ ಇಷ್ಟ ಪಡ್ತಾರ ಜನ ಅಥವಾ ಏನು ಅಂತ?
ಗಿಲ್ಲಿಗೆ ಕಾಮಿಡಿ ಮಾಡೋದೇ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಜನಗಳಿಗೆ ರಂಜನೆ ಮಾಡೋದು ಒಂದು ಇಂಪಾರ್ಟೆಂಟ್ ಅಷ್ಟೇ. ಅವನು ಯಾವುದೇ ಸೀಸನ್ಗೋಲಿ ಗಿಲ್ಲಿಗೆ ನಮ್ಮ ಜನಗಳನ್ನ ನೆಗ್ಸೋದೊಂದು ವೈಯಕ್ತಿಕ ಇದಿದೆ.
ಹೌದು. ಓಕೆ, ಹಾಗಾಗಿ ಗಿಲ್ಲಿನ ಗೆಲ್ಬೇಕು.
ಗಿಲ್ಲಿನೇ ಗೆಲ್ತಾರೆ.
ಗಿಲ್ಲಿ ಜೊತೆ ಕಾವ್ಯ ಇರ್ತಾರಲ್ಲ ಯಾವಾಗ್ಲೂ, ಏನಂತೀರ ಅವಳ ಬಗ್ಗೆ?
ಇವಾಗ ವಿನ್ ಆಗಟ್ಟೆ ಈಗ ಎಲ್ಲ ಭರ್ಜರಿ ಬ್ಯಾಚುಲರ್ಸ್ ಎಲ್ಲ ಒಬ್ಬೊಬ್ರು ಎಪಿಸೋಡ್ ಅಲ್ಲಿ ಬರ್ತಾನೆ ಇರ್ತಾರೆ, ಅವ್ರು ಹೋಗ್ತಾನೆ ಇರ್ತಾರೆ.
ಹೌದು ಹೌದು.
ಗಿಲ್ಲಿ ಆ ಸೀಸನ್ಗೆ ಆ ಎಂಟರ್ಟೈನ್ಮೆಂಟ್ಗೆ ಅದನ್ನ ತಗೊಂಡು ಅಲ್ಲೇ ಮೂವ್ ಮಾಡಿ ನೆಕ್ಸ್ಟ್ ಸೀಸನ್ಗೆ ಅದನ್ನ ಬಿಟ್ಬಿಟ್ಟಿರ್ತಾರೆ.
Okay, thank you bro.
Okay.
Bro, ನೀವೇನಂತೀರಾ?
ಗಿಲ್ಲಿನೇ ಗೆಲ್ಬೇಕು ಬ್ರೋ.
ಗಿಲ್ಲಿ ಆ, ಗಿಲ್ಲಿ ಯಾಕೆ ಗೆಲ್ಬೇಕು ಅಂತ?
ಯಾಕಂದ್ರೆ ಬಿಗ್ ಬಾಸ್ ಒಂದು ಎಂಟರ್ಟೈನ್ಮೆಂಟ್ ಶೋ.
ಓಕೆ,
ಗಿಲ್ಲಿ ಅದು ಗಿಲ್ಲಿ ಅದನ್ನ ಮಾಡ್ಕೊಂಡ್ ಬರ್ತಿದ್ದಾನೆ, ಯಾರು ಮಾಡ್ತಾ ಇಲ್ಲ ಬಿಗ್ ಬಾಸ್ ಅಲ್ಲಿ, ಅದಕ್ಕೆ ಗಿಲ್ಲಿ ಗೆಲ್ಬೇಕು.
ಅದಕ್ಕೆ ಗಿಲ್ಲಿ ಗೆಲ್ಬೇಕು. ಆ, ಯಾರು ಗೆಲ್ಬಾರ್ದು ಈ ಸೀಸನ್?
ಗೆಲ್ಬಾರ್ದು ಧ್ರುವಂತ್ ಗೆಲ್ಬಾರ್ದು.
ಧ್ರುವಂತ್ ಯಾಕೆ ಅಂತ?
ಏನಕ್ಕೆ ಅಂದ್ರೆ ಅವ್ನ ವರ್ತನೆಗಳು ಸರಿ ಇಲ್ಲ, ಅವನೊಂದ್ ಸ್ವಲ್ಪ ಫೇಕ್ ಆಗಿ ಪ್ರಿಟೆಂಡ್ ಮಾಡ್ತಾ ಇದ್ದಾನೆ, ಅದಕ್ಕೆ ಅವ್ನು ಗೆಲ್ಬಾರ್ದು.
ಅದಕ್ಕೆ ಅವ್ರು ಗೆಲ್ಬಾರ್ದು. ಓಕೆ, ಈಗ ಗಿಲ್ಲಿ ಅಂತ ಹೇಳಿದ್ರಲ್ವಾ, ಗಿಲ್ಲಿಗೆ ಕಾಂಪಿಟೇಟರ್ ಅಂದ್ರೆ ಯಾರು ಅಂತೀರಾ?
ಗಿಲ್ಲಿ ಅಶ್ವಿನಿ ಅವರು, ರಘು ಅವರು, ರಜತ್ ಅವರು ಹೊಸ್ದಾಗ್ ಬಂದಿದ್ದಾರೆ ಅವರು.
ಹೌದು. ಓಕೆ, ರಜತ್ ಅವರು ವೈಟ್ ಕಾರ್ಡ್ ಎಂಟ್ರಿ ಅಂತ ತಗೊಂಡ್ರು, ಗಿಲ್ಲಿಗೆ ಕಾಂಪಿಟೇಷನ್ ಕೊಡಕ್ ತಗೊಂಡಿದಾರ ಅಂತೀರಾ ಅಥವಾ ಹೇಗೆ?
ಇಲ್ಲ, ಅವನಿನ ರಜತ್ ಇಂದಾನು ಎಂಟರ್ಟೈನ್ಮೆಂಟ್ ಇತ್ತು ಲಾಸ್ಟ್ ಸೀಸನ್ ಅಲ್ಲಿ, ಅದಕ್ಕೆ ಅವನು ಕರ್ಕೊಂಡ್ ಬಂದಿದ್ದಾರೆ, ಇನ್ನೂ ಎಂಟರ್ಟೈನ್ಮೆಂಟ್ ಆಗುತ್ತೆ ಅಂತ ಅದಕ್ಕೆ.
Okay, thank you bro. Kannada Bigg Boss ನೋಡ್ತೀರಾ?
ಹ್ಞೂ ಬ್ರೋ, ನೋಡ್ತೀರಿ ಪ್ರತಿ ಗಂಟೆ ಒಂಬತ್ತುವರೆ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ.
ಯಾಕೆ?
ಅವನು ನಿಯತ್ತಾಗಿ ಆಡ್ತಾನೆ, ಎಲ್ಲಾರು ಚೆನ್ನಾಗ್ ಆಡಿಸ್ತಾನೆ. ಬ್ಯಾರೆಯವರು ಹೆಂಗ್ ಹೆಂಗ್ ಅಂತಾರ ಅವನ್ನ, ಎಲ್ಲಾರು ತಪ್ಪಾಗಿ ತಿಳ್ಕೊಂಡವ್ರು.
ಹಾ,
ಎಲ್ಲಾರು ಗಿಲ್ಲಿ ವೋಟ್ ಮಾಡ್ಬೇಕು. ಜೈ ಗಿಲ್ಲಿ.
ಅಲ್ಲ, ಯಾರು ಗೆಲ್ಬಾರ್ದು ಬಿಗ್ ಬಾಸ್ ಅಲ್ಲಿ?
ಗೆಲ್ಬಾರ್ದುನಾ? ಅಶ್ವಿನಿ ಗೌಡ.
ಯಾಕೆ?
ಅವಳೇ ಗೆಲ್ಕೂಡ್ದು.
ಯಾಕೆ ಯಾಕೆ?
ಅವಳು ಸರಿ ಇಲ್ಲ ಅದಕ್ಕೆ.
ಹಾ, ಓಕೆ.
ಅವಳು ಮೋಸದಾಟ. ಏನದು ಏನು ಅಂತಾರಲ್ಲ ಅದು? ಯಾರಿಗೋ ನಿಂತ್ಕೋಬೇಕು ನಿಂತ್ಕೋಬೇಕು ಅಂತ ಹೋತಲ್ಲ, ಸ್ಟ್ಯಾಂಡು ಸ್ಟ್ಯಾಂಡ್ ತಗೋಬೇಕು ಅಂತ.
ಮರ್ಯಾದೆ. ಹಾ, ಓಕೆ
ಎಲ್ಲ ಅನ್ಯಾಯಕ್ಕೆ ಸ್ಟ್ಯಾಂಡ್ ತಗೊಳೋದು, ನ್ಯಾಯಕ್ಕೆ ಸ್ಟ್ಯಾಂಡ್ ತಗೊಳೋದೇ ಗಿಲ್ಲಿ.
ಓಕೆ,
ಅವ್ರು ಯೂಸ್ ಇಲ್ಲ, ಆಚ್ಕೋಬೇಕು ಅಷ್ಟೇ.
ಹಚ್ಕೋಬೇಕು ಅಷ್ಟೇ ಅಂತೀರಾ?
ಇವಾಗ ಜಾನ್ವಿ ಒಂದ್ ಲೆಫ್ಟ್ ಹ್ಯಾಂಡ್ ಹೋಗೋರೆ, ಏನ್ ರೈಟ್ ಹ್ಯಾಂಡ್ ಒಬ್ಳು ಹೋಗ್ಬೇಕು, ಹೋಗಿ ಹೋಗ್ತಾಳೆ ಬರೋವಾರ.
ಓಕೆ ಓಕೆ. ಬಿಗ್ ಬಾಸ್ ಅಲ್ಲಿ ಇನ್ನು ಯಾರು ಗೇಮ್ ಸ್ಟಾರ್ಟ್ ಮಾಡಿಲ್ಲ?
ಸ್ಟಾರ್ಟ್ ಮಾಡಿಲ್ಲ ಅಂದ್ರೆ ಧ್ರುವಂತು ಒಳ್ಳೆ ಕಲ್ಪನಾ ತರ ಆಡ್ಕೊಂಡು ಜುಟ್ ಬಿಟ್ಕೊಂಡು ರೇಗ್ಸ್ಕೊಂಡು ಎಲ್ಲಾರ್ಗು ಅವನೇ.
ಧ್ರುವಂತು. ಓಕೆ
ಇನ್ನ ಸ್ಟಾರ್ಟ್ ಮಾಡಿಲ್ಲ. ಹಾ, ಕಾಳಿಯಮ್ಮ.
ಓಕೆ. ಇವ ಇವಾಗ ಆ, ರಕ್ಷಿತಾ ಬಂದ್ಬಿಟ್ಟು ಆ, ಗಿಲ್ಲಿನ ನಾಮಿನೇಟ್ ಮಾಡಿದ್ರಲ್ವಾ, ವಂಶದ ಕುಡಿ, ಏನ್ ಹೇಳ್ತೀರಾ ರಕ್ಷಿತಾ ಬಗ್ಗೆ?
ಹಾ ಹಾ ಅವಳ ಬುದ್ಧಿ ಇಲ್ಲ. ಏನಂದ್ರೆ ಏನ್ ಮಾಡ್ತಾವಳೆ, ಎರಡನೇ ಸತಿ ಚಪ್ಪಾಳೆ ಬಂದೈತೆ ಅನ್ಬಿಟ್ಟು ಏನಂದ್ರೆ ಏನ್ ಮಾಡ್ತಾವಳೆ.
ಹೌದು.
ಅವಳು ಮಾಡ್ತಾರ ತಪ್ಪು. ಸ್ಟಾರ್ಟಿಂಗ್ ಚೆನ್ನಾಗ್ ಆಡ್ತಿದ್ಲು, ಇವಾಗ ಚೆನ್ನಾಗ್ ಆಡ್ತಾ ಇಲ್ಲ.
ಹಾ, okay, thank you ma'am.
Thank.
Kannada Bigg Boss ನೋಡ್ತೀರಾ?
ಯಾ, ನೋಡ್ತೀನಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು ಅಂತ?
ಧನುಷ್ ಗೌಡ.
ಧನುಷ್ ಗೌಡ. ಯಾಕೆ ಧನುಷ್ ಅವರು ಅಂತ?
ಅವ್ರ ಸೀರಿಯಲ್ ಇಂದ ನಾನು ಫಾಲೋ ಮಾಡ್ಕೊ ಬರ್ತಿದ್ದೀನಿ ಅವ್ರನ್ನ. ಸೊ ಇವಾಗೂ ಧನುಷ್ ಗೌಡನೇ ಇಷ್ಟ.
ಧನುಷ್ ಗೌಡ ಇಷ್ಟ. ಬಟ್ ಅವರು ಸ್ವಲ್ಪ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ ಅಂತಾರೆ ಬಿಗ್ ಬಾಸ್ ಮನೇಲಿ, ಏನಂತೀರಾ?
ಇಲ್ಲ, ಫಸ್ಟ್ ಸೈಲೆಂಟ್ ಆಗಿದ್ರು, ಇವಾಗ ನಾರ್ಮಲ್ ಆಗಿದ್ದಾರೆ.
ನಾರ್ಮಲ್ ಆಗಿದ್ದಾರೆ.
ಹೌದು.
ಅವ್ರದ್ದೊಂದು ಗ್ರೂಪ್ ಇದೆ, ಕಾವ್ಯ, ಸ್ಪಂದನ, ಆ, ಅಭಿ, ಅವ್ರ ಹತ್ರ ಮಾತ್ರ ಮಾತಾಡ್ತಾ ಇರ್ತಾರೆ, ಬೇರೆಯವ್ರ ಜೊತೆ ಮಾತಾಡಲ್ಲ.
ಇಲ್ಲ, ಆ ಥರ ನನ್ಗೇನು ಅನ್ಸಲ್ಲ. ಅವ್ರು ಎಲ್ಲಾರ ಜೊತೆನೂ ಇದ್ದಿದ್ದು ನಾನು ನೋಡ್ತಾ ಇದ್ದೀನಿ ಟಿವಿಯಲ್ಲಿ. ಒಂದೊಂದ್ಸಲ ಲೈವ್ ಕೂಡ ನೋಡ್ತೀನಿ. ಸೊ ಆ ಥರ ಏನು ಅನ್ಸಲ್ಲ, ಬಟ್ ಕ್ಲೋಸ್ ಇದ್ದಾರೆ ಅವ್ರಿಗೆ. ಬಟ್ ಎಲ್ಲರ ಹತ್ರನೂ ಮಾತಾಡ್ತಾರೆ ಅಂತ ನಂಗೆ ಅನ್ಸುತ್ತೆ.
ಓಕೆ, ಧನುಷ್ ಅವರಿಗೆ ಕಾಂಪಿಟೇಟರ್ ಅಂದ್ರೆ ಯಾರಂತೀರಾ?
ಗಿಲ್ಲಿ.
ಗಿಲ್ಲಿ. ಗಿಲ್ಲಿ ಯಾಕೆ ಅವ್ರಿಗೆ ಕಾಂಪಿಟೇಟರ್?
ಆ, ಗಿಲ್ಲಿ ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ, ತುಂಬಾ ಫ್ಯಾನ್ಸ್ ಇದ್ದಾರೆ ಅವ್ರಿಗೆ. ಸೊ ಧನುಷ್ಗಿಂತ ಫ್ಯಾನ್ಸ್ ಇದ್ದಾರೆ. So Gilli Competitor, but favourite Dhanush.
Gilli competitor Gilli ಆಗ್ತಾರೆ. Favourite Dhanush. ಈಗ ಆ, ಧನುಷ್ ಅವರು ಯಾವುದು ಟಾಸ್ಕ್ ಮಾಸ್ಟರ್ ಅಂತ ಹೇಳ್ತಾರೆ, ಏನಂತೀರಾ?
ಹ್ಮ್ ನಾನು ಒಪ್ತೀನಿ ಅದನ್ನ. ನಾನೇ ಅಲ್ಲ, ಎಲ್ಲರೂ ಒಪ್ತಾರೆ ಧನುಷ್ ಟಾಸ್ಕ್ ಮಾಸ್ಟರ್ ಅಂತ. ಚೆನ್ನಾಗಿ ಆಡೋದೇ ಅವರು, ತುಂಬಾ ಚೆನ್ನಾಗಿ ಆಡ್ತಾರೆ, ಎಲ್ಲರೂ ಚೆನ್ನಾಗಿ ಆಡ್ತಿದ್ದಾರೆ. ಸೊ ಅವನ್ ತುಂಬಾ ಅವ್ರು ತುಂಬಾ ಟಾಸ್ಕ್ ವಿನ್ ಆಗ್ತಾರೆ. ಸೊ ಅವ್ರು ನಾನು ಒಪ್ತೀನಿ ಅದನ್ನ.
Okay, thank you ma'am.